ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ತುಂಬ ಸೂಕ್ಷ್ಮವಾಗಿರುವಂಥ ವಿಚಾರಗಳ ಬಗ್ಗೆ ನಾನು ಮಾತಾಡಿದ್ದೀನಿ. ರೇಷನ್ ಕಾರ್ಡ್ದು ಇನ್ನೂ ಸಹ ನಂಬಿಕೆ ಬರ್ತಿಲ್ಲ, ಇನ್ನೂ ಸಹ ನೀವು ಹೇಳೋದನ್ನ ಕೇಳ್ತಿಲ್ಲ ಅಂತ ಅಂದರೆ ನಂದು ತಪ್ಪೇ ಅಲ್ಲ. ನಿಮಗೆ ಇನ್ಫಾರ್ಮೇಷನ್ ಕೊಡೋದಷ್ಟೇ ನನ್ನ ಒಂದು ಕರ್ತವ್ಯ. ನನ್ನ ಸಮಯನೂ ಇಲ್ಲಿ ಕೊಟ್ಟು ನಿಮಗೆ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡ್ತೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ವಿಡಿಯೋನ ನೋಡ್ತೀರಾ. ಸೊ ನಾನು ಇಲ್ಲಿ ಯಾವುದೇ ರೀತಿಯಾಗಿರುವಂಥ ಫೇಕ್ ವಿಚಾರಗಳಾಗಲಿ ಅಥವಾ ಬೇಡದಿರುವಂಥ ವಿಚಾರಗಳ ಬಗ್ಗೆ ಆಗಲಿ ಸುಳ್ಳು ಸುಳ್ಳು ಮಾಹಿತಿ ಕೊಡುವಂಥ ಉದ್ದೇಶ ಇಲ್ಲಿ ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಇಲ್ಲಿ ನನ್ನ ಟೈಮು ವೇಸ್ಟ್ ಆಗಬಾರ್ದು, ನನ್ನ ನೋಡಿ ನಂಬುವಂಥವ್ರು ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗಬಾರ್ದು. EKYC ಬಗ್ಗೆ ನಾನು ಮಾಹಿತಿನ ಕೊಟ್ಟಾಗಿದೆ, ಆಲ್ರೆಡಿ ಗಡುವು ಕೊಟ್ಟಿದ್ದಾರೆ. ಮೇ ಈ ತಿಂಗಳು ಪೂರ್ತಿ ಕಾಲಾವಕಾಶ ಇದೆ. ನಿಮ್ಮ ration card E K Y C ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿ ತುಂಬ ಜನ ನಾನು ಲಾಸ್ಟ್ ಟೈಮು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ, EKYC ಆಗಿದೆಯೋ ಇಲ್ವೋ ಅಂತ ಹೇಳಿ ತಿಳ್ಕೊಳ್ಳೋದು ಹೇಗೆ ಅಂತ. ನಿಮ್ಗೆ ಇನ್ನೂ ಸಹ ಗೊತ್ತಾಗಿಲ್ಲ ಅಂದರೆ ನಾನು ಮತ್ತೊಮ್ಮೆ ಅದೇನೇ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ಸ್ಟೆಪ್ಗಳನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ನಿಮಗೆ ನಾನು ವೆಬ್ಸೈಟ್ಗೆ ಹೋಗಿ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಿಮಗೆ ಇನ್ನೂ ನಂಬಿಕೆ ಬರ್ತಾ ಇಲ್ಲ ಅಂತ ಅಂದರೆ ನಂದು ತಪ್ಪಲ್ಲ, ನಾನು ಹೇಳ್ತಾ ಇದ್ದೀನಿ. ನಾನು ನಿಮಗೆ ಎರಡು ಥರ ಆಪ್ಷನ್ಸ್ನ ಹೇಳ್ಕೊಡ್ತೀನಿ. ಒಂದು, ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳೋದು. ಎರಡನೇ ಆಪ್ಷನ್ನು, ನನಗೆ ವೆಬ್ಸೈಟಲ್ಲಿ ಹೋಗಿ ನೋಡೋದಕ್ಕೆ ಟೈಮ್ ಇಲ್ಲ, ಇಲ್ಲ ಅಂದರೆ ನನಗೆ ಗೊತ್ತಾಗಲ್ಲ ಅನ್ನೋರು ರೇಷನ್ ಡಿಪೋಗಳಿಗೆ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ನ ಆಲ್ರೆಡಿ ಅವ್ರ ಹತ್ರ ನಿಮ್ಮ ಡೀಟೇಲ್ಸ್ ಇರುತ್ತೆ, ರೇಷನ್ ಕಾರ್ಡ್ನ ಕೊಟ್ಟ ಮೇಲೆ EKYC ಆಗಿದೆಯೋ ಇಲ್ವೋ ಅಂತ ಹೇಳಿ ನಿಮಗೆ ಹೇಳ್ಬಿಡ್ತಾರೆ. ಅಲ್ಲೂ ಕೂಡ ನೀವು ಚೆಕ್ ಮಾಡಿಸ್ಕೋಬೋದು. ಮನೇಲೇ ನಾವೇ ಚೆಕ್ ಮಾಡ್ತೀವಿ ಅನ್ನೋದಾದರೆ ನಾನಿವಾಗ ವೆಬ್ಸೈಟಿಗೆ ಹೋಗ್ತೀನಿ. ವೆಬ್ಸೈಟಲ್ಲಿ ಇಂಚಿಂಚಾಗಿ ನಿಮಗೆ ಯಾವ ರೀತಿ ಚೆಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಫೇಕ್ ಅಲ್ಲ, ಫೇಕ್ ಆಗಿದ್ರೆ ವೆಬ್ಸೈಟಲ್ಲಿ ಫಸ್ಟ್ ಆಫ್ ಆಲ್ ವರ್ಕೇ ಆಗೋದಿಲ್ಲ, ಆಯಿತಾ? ವೆಬ್ಸೈಟಲ್ಲಿ ನಿಮಗೆ ಲೈವಲ್ಲಿ ರೆಕಾರ್ಡ್ ಮಾಡಿ ತೋರಿಸೋದು ನನ್ನ ಸ್ಕ್ರೀನ್ ರೆಕಾರ್ಡಿಂಗ್ನ. ಯಾಕಂದರೆ ನಾನು ಯಾವುದು ಹಳೆ ಫುಟೇಜ್ನ ತೊಗೊಬಂದಿಲ್ಲ ಹಾಕಿ ಅಥವಾ ಅದೇನೇನೋ ಮಿಕ್ಸ್ ಮ್ಯಾಚ್ ಮಾಡಿ ಎಡಿಟಿಂಗ್ ಮಾಡುವಂಥದ್ದು ಏನಿಲ್ಲ. ಇನ್ ಪಿನ್ ಟು ಪಿನ್ ನಿಮಗೆ ನಾನು ಇಲ್ಲಿ ರೆಕಾರ್ಡಿಂಗಲ್ಲಿ ತೋರಿಸ್ತಾ ಇರ್ತೀನಿ ಯಾವ ರೀತಿ ಅಂತ ಹೇಳಿ. ಕೆಲವೊಂದು ಡೇಟಾಗಳನ್ನ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನಮಗೆ ಆಗಿರುವಂಥ ಒಂದು ರೂಲ್ಸ್ ಇರುತ್ತೆ ಯೂಟ್ಯೂಬಲ್ಲಿ. ಜೊತೆಗೆ ನಿಮ್ಮ ರೇಷನ್ ಕಾರ್ಡಿನ ನಂಬರ್ನ ನಾನು ಪಬ್ಲಿಕ್ ಆಗಿ ತೋರ್ಸೋದಕ್ಕಾಗೋದಿಲ್ಲ, ಅಥವಾ ನನ್ನ ರೇಷನ್ ಕಾರ್ಡ್ ನಂಬರ್ನ, ಆಧಾರ್ ಕಾರ್ಡ್ ನಂಬರನ್ನ ನಾನು ಪಬ್ಲಿಕ್ ಆಗಿ ತೋರ್ಸೋದಕ್ಕಾಗೋದಿಲ್ಲ. ಯಾಕಂದರೆ ಕೊನೆಗೆ ಎಂಡ್ ಆಫ್ the day ನಮಗೆ ತೊಂದರೆ ಆಗುತ್ತೆ, ಯಾಕಂದರೆ ನಮ್ಮ ಡಾಕ್ಯುಮೆಂಟ್ಸು ಎಲ್ಲ ಕಡೆ ಸರ್ಕ್ಯುಲೇಟ್ ಆಗುತ್ತೆ ಅನ್ನೋದು ಉದ್ದೇಶ ಇರುತ್ತೆ. ಹಾಗಾಗಿ ರೇಷನ್ ಕಾರ್ಡ್ ನಂಬರ್ನ ಬಿಟ್ಟು ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡೋದು ನಿಮಗೆ. ನಿಮಗೆ ಇನ್ನೂ ಅರ್ಥ ಆಗಿಲ್ಲ ಅಂದರೆ ನಾನಿವಾಗ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. EKYC ಮನೇಲೆ ಕುತ್ಕೊಂಡು ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳಿ ವಿಡಿಯೋನ ದಯವಿಟ್ಟು ನೋಡ್ಕೊಂಬಂದು ಅದೇ ರೀತಿ ಫಾಲೋನ ಸ್ಟೆಪ್ಸ್ ಫಾಲೋ ಮಾಡಬೇಕಾಗತ್ತೆ ನೀವು.
ಅಲ್ಲಿ ನಿಮಗೆ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ. EKYC ಬಗ್ಗೆ ನಾನು ಆಲ್ರೆಡಿ ಸಿಕ್ಕಾಪಟ್ಟೆ ಸತಿ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಇನ್ನೂ ಜನ ಕೇಳ್ತಾ ಇಲ್ಲ ಅಂತಂದರೆ ಈ ವಿಡಿಯೋ ನಿಮಗೆ EKYC ಆಗಿದೆಯೋ ಆಗಿಲ್ವಾ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ನಾವು ಯಾವ ರೀತಿ ಚೆಕ್ ಮಾಡ್ಕೋಬೋದು. A P L, B P L, Antyodaya ಯಾವ ಕಾರ್ಡಾದರೂ ಆಗಿರಿ, ಈ ಥರ ವೆಬ್ಸೈಟಲ್ಲಿ ನಾವೇ ಮನೇಲೇ ಕೂತ್ಕೊಂಡು ಮೊಬೈಲಲ್ಲಿ ಚೆಕ್ ಮಾಡ್ಬೋದು, ತಿಳಿಸ್ಕೊಡ್ತೀನಿ. ಕರ್ನಾಟಕ ರೇಷನ್ ಕಾರ್ಡ್ ಅಂತ ಹೇಳಿ ಸರ್ಚ್ ಮಾಡಿದ್ರೆ ಆಹಾರ ವೆಬ್ಸೈಟು ಡೈರೆಕ್ಟಾಗಿ ತೋರಿಸುತ್ತೆ. So status of ration card ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋತೀರಾ.
ಕ್ಲಿಕ್ನ ಮಾಡ್ಕೊಂಡ್ಮೇಲೆ ನಿಮಗೆ ಇಲ್ಲಿ ಸ್ಟೇಟಸ್ ಆಫ್ ration card ಅಂತ ಹೇಳಿ ತೋರಿಸ್ತಾ ಇದೆ ನೋಡಿ, ಸ್ಟೇಟಸ್ ಆಫ್ ration card ಅಂತ ತೋರಿಸ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೋತೀರಾ. ಆಮೇಲೆ with O T P, without O T P ನಿಮಗೇನು ಬೇಕೋ ಸೆಲೆಕ್ಟ್ ಮಾಡ್ಕೋತೀರಾ. ಇಲ್ಲಿಗೆ ಬಂದ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಟೈಪ್ ಮಾಡ್ಕೋತೀರಾ, ಗೋ ಅಂತ ಕೊಡ್ತೀರಾ. ಈ ಸರ್ವರು ಸ್ಲೋ ಇರುತ್ತೆ, ಸ್ವಲ್ಪ ಕಾಯಬೇಕು ತಾಳ್ಮೆಯಿಂದ, ಆಮೇಲೆ ನಿಮಗೆ ಬರುತ್ತೆ. ನೋಡಿ, ಇವಾಗ ನಾನು ಎ ಪಿ ಎಲ್ ಕಾರ್ಡ್ ಹೋಲ್ಡರ್ದು ಇನ್ಫಾರ್ಮೇಷನ್ನ ಹಾಕಿದ್ದಿದ್ದು. ಬಿ ಪಿ ಎಲ್ಲು ಚೆಕ್ ಮಾಡ್ಬೋದು, ಎ ಪಿ ಎಲ್ಲು ಅಂತ್ಯೋದು ಎಲ್ಲನೂ ಚೆಕ್ ಮಾಡ್ಬೋದು. ಎಲ್ಲದಕ್ಕೂ ಒಂದೇ ವೆಬ್ಸೈಟು, ಇದೊಂದೇ ಸರ್ವರಲ್ಲಿ ಆಗೋದು. ಇವಾಗ ಎ ಪಿ ಎಲ್ ಕಾರ್ಡ್ ಹೋಲ್ಡರ್ದು ಏನಂತ ತೋರಿಸ್ತಾ ಇದೆ, E K Y C pending ಅಂತ ಹೇಳಿ ತೋರಿಸ್ತಿದೆ. ಕಾರ್ಡು ಆ್ಯಕ್ಟಿವ್ ಆಗಿದೆ, ಆದರೆ ಇವರು ಇ ಕೆ ವೈ ಸಿನ ಮಾಡಿಸಿಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. If in case E K Y ಸಿನ ಮಾಡಿಸ್ಕೊಂಡಿಲ್ಲ ಅಂತ ಅಂದರೆ ನಿಮ್ಮ ಕಾರ್ಡು ಕ್ಯಾನ್ಸಲೇಷನ್ ಆಗುತ್ತೆ. ಕ್ಲಿಯರ್ ಕಟ್ಟಾಗಿ ನಿಮಗೆ ಈ ವೆಬ್ಸೈಟಲ್ಲಿ ಯಾವ ರೀತಿ ಅಂತ ಹೇಳಿ ತೋರಿಸುತ್ತೆ. ಆ್ಯಕ್ಟಿವ್ ಆಗಿದೆ, ಇ ಕೆ ವೈ ಸಿ ಮಾಡಿಸಿಲ್ಲ. If in case E K Y C ಆಗಿದ್ದರೆ E K Y C done ಅಂತ ಹೇಳಿ ತೋರಿಸುತ್ತೆ. ಪೆಂಡಿಂಗ್ ಇರೋ ಕಾರಣ ಈ ರೇಷನ್ ಕಾರ್ಡ್ ಏನಾಗುತ್ತೆ, ಈ ತಿಂಗಳೊಳಗಡೆ ನೀವು ಮಾಡಿಸ್ಕೊಂಡಿಲ್ಲ ಅಂತ ಅಂದರೆ ಮುಂದಿನ ತಿಂಗಳು ಇದನ್ನು ಡಿಆಕ್ಟಿವೇಟ್ ಮಾಡಾಕ್ತಾರೆ. ಏನು ಅಂತ ರೀಸನ್ ಕೊಡ್ತಾರೆ, E K Y C not done ಅಂತ ಹೇಳಿ ರೀಸನ್ನ ಕೊಟ್ಬಿಟ್ಟು ಸಸ್ಪೆಂಡ್ ಮಾಡಿಬಿಡ್ತಾರೆ ಈ ರೇಷನ್ ಕಾರ್ಡ್ನ.
ಸೊ ಇವಾಗ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸಿದ್ದೀನಿ, ಇದರಿಂದ ನಿಮಗೆ ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಈ ತಿಂಗಳು ಕಡೆ ನಿಮಗೆ last E K Y C ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದವರು ಅಲರ್ಟ್ ಕೊಡ್ತಾ ಇದ್ದಾರೆ. ನೀವು ಇನ್ನೂ ಕೇಳ್ತಾ ಇಲ್ಲ ಅಂತ ಅಂದರೆ ಕ್ಯಾನ್ಸಲೇಷನ್ ಮಾಡಿ ಹಾಕ್ತಾರೆ, ಅವರಿಗೆ ಲಾಭ, ಕೊನೆಗೆ ನಿಮಗೆ ನಷ್ಟ ಆಗೋದು. ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ ಇ ಕೆ ವೈ ಸಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ತುಂಬ ಕಡಿಮೆ ಜನ ಈ ರೀತಿ ಲೈವಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡೋದು. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.